ಭಾರತದ ಪ್ರಸಿದ್ಧ ಅರಮನೆಗಳಿವು. ಭಾರತದ ಭವ್ಯ ಪರಂಪರೆಯನ್ನು ಸಾರುವ ಇತಿಹಾಸ ರಾಜಮನೆತನಗಳು ಅದ್ಭುತ ಹಾಗೂ ಐಷಾರಾಮಿ ಅರಮನೆಗಳನ್ನು ನೋಡುವುದೇ ಚಂದ. ಇಂದು ಆ ಅರಮನೆಗಳು ವಸ್ತು ಸಂಗ್ರಹಾಲಯಗಳೋ ಇಲ್ಲವೇ ಸರ್ಕಾರದ ಸುಪರ್ದಿಯಲ್ಲಿದ್ದರೂ ಮುಂದಿನ ಪೀಳಿಗೆಗೆ ಇತಿಹಾಸದ ಪಾಠವನ್ನೇ ಮಾಡುವಂತಿದೆ. ಉಮೈದ್ ಭವನ್ ಅರಮನೆ, ಜೋಧ್ಪುರ. ರಾಜಸ್ಥಾನದ ಜೋಧ್ಪುರದಲ್ಲಿರುವ 26 ಎಕರೆ ಪ್ರದೇಶಗಳಲ್ಲಿ ಹರಡಿರುವ ಐಷಾರಾಮಿ ಉಮೈದ್ ಭವನ್ ಅರಮನೆ 1929ರಲ್ಲಿ ಮಹಾರಾಜ ಉಮೈದ್ ಸಿಂಗ್ನಿಂದ ನಿರ್ಮಿಸಲ್ಪಟ್ಟಿದೆ. ಇದರ ನಿರ್ಮಾಣವು ಪೂರ್ಣಗೊಳ್ಳಲು ಸುಮಾರು 15 ವರ್ಷಗಳು ಬೇಕಾಗಿದ್ದು, 1943ರಲ್ಲಿ ಭವನವು ಪೂರ್ಣಗೊಂಡಿತು. ಸುಮಾರು 347 ಕೊಠಡಿಗಳನ್ನು ಹೊಂದಿರುವ ಈ ಐಷಾರಾಮಿ ನಿವಾಸ ವಿಶ್ವದ ಅತಿದೊಡ್ಡ ಖಾಸಗಿ ನಿವಾಸವಾಗಿದೆ. ಪ್ರಸ್ತುತ ಭಾರತದಲ್ಲಿ ಅರಮನೆಯ ಹೋಟೆಲ್ ಆಗಿ ಸೇವೆ ಸಲ್ಲಿಸುತ್ತಿರುವ ನಿವಾಸದ ಭಾಗವನ್ನು ತಾಜ್ ಹೋಟೆಲ್ಗಳು ನಿರ್ವಹಿಸುತ್ತದೆ. ಅರಮನೆಯು ಆಕರ್ಷಕ ಗ್ಯಾಲರಿಯನ್ನು ಮತ್ತು ಆಕರ್ಷಕವಾದ ವಾಹನಗಳ ಸಂಗ್ರಹವನ್ನು ಹೊಂದಿದೆ. ಅಂಬಾವಿಲಾಸ ಅರಮನೆ, ಮೈಸೂರು. ಮೈಸೂರಿನಲ್ಲಿರುವ ಅಂಬಾವಿಲಾಸ ಅರಮನೆಯು ಮೈಸೂರು ಸಂಸ್ಥಾನವನ್ನು ಶತಮಾನಗಳ ಕಾಲ ಆಳಿದ ಒಡೆಯರ್ ವಂಶದ ಅರಸರ ಖಾಸಗಿ ನಿವಾಸ ಮತ್ತು ದರ್ಬಾರ್ ಹಾಲ್ ಆಗಿತ್ತು. ಇಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಗೋಥಿಕ್ ಶೈಲಿಯ ವಾಸ್ತುವನ್ನು ಪ್ರಮುಖವಾಗಿ ಬಳಸಲಾಗಿದೆ. ತಾಜ್ ಮಹಲ್ ನಂತರ ಭಾರತದಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡಿದ ಐತಿಹಾಸಿಕ ಸ್ಮಾರಕವಿದು. ಈ ತಾಣವು ಇಂಡೋ ಸಾರ್ಸೆನಿಕ್ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ಹವಾ ಮಹಲ್, ಜೈಪುರ. ಜೈಪುರದಲ್ಲಿ ಹವಾ ಮಹಲ್ ಪ್ರಮುಖ ಆಕರ್ಷಣೆಯಾಗಿದೆ. ಯಾವುದೇ ಅಡಿಪಾಯವಿಲ್ಲದೆ ವರ್ಷಗಳಿಂದ ನಿಂತಿರುವ ವಿಶ್ವದ ಏಕೈಕ ಕಟ್ಟಡ ಇದಾಗಿದೆ. ಈ ಅರಮನೆಯು ಹಿಂದೂ ರಜಪೂತ ವಾಸ್ತುಶಿಲ್ಪ ಮತ್ತು ಇಸ್ಲಾಮಿಕ್ ಮೊಘಲ್ ವಾಸ್ತುಶೈಲಿಯಲ್ಲಿದೆ. 1793ರಲ್ಲಿ ಜೈಪುರದ ಕಚ್ವಾಹ ದೊರೆ ಮಹಾರಾಜ ಸವಾಯಿ ಪ್ರತಾಪ್ ಸಿಂಗ್ ನಿರ್ಮಿಸಿದರು. ಅವರು ಶ್ರೀಕೃಷ್ಣನ ಮಹಾನ್ ಭಕ್ತರಾಗಿದ್ದರು. ಈ ಕಾರಣಕ್ಕಾಗಿಯೇ ಅವರು ಈ ಅರಮನೆಗೆ ಶ್ರೀಕೃಷ್ಣನ ಕಿರೀಟದ ರೂಪವನ್ನು ನೀಡಿದ್ದಾರೆ. ಜೈ ವಿಲಾಸ್ ಮಹಲ್, ಗ್ವಾಲಿಯರ್. ಇದು ಭಾರತದ ಗ್ವಾಲಿಯರ್ನಲ್ಲಿರುವ 19ನೇ ಶತಮಾನದ ಅರಮನೆಯಾಗಿದೆ. ಇದನ್ನು 1874ರಲ್ಲಿ ಬ್ರಿಟಿಷ್ ರಾಜ್ನಲ್ಲಿ ಗ್ವಾಲಿಯರ್ ಮಹಾರಾಜರಾದ ಜಯಾಜಿರಾವ್ ಸಿಂಧಿಯಾ ನಿರ್ಮಿಸಿದರು. ಅರಮನೆಯ ಪ್ರಮುಖ ಭಾಗವು ಈಗ ಜವಾಜಿರಾವ್ ಸಿಂಧಿಯಾ ಮ್ಯೂಸಿಯಂ ಆಗಿದ್ದು, ಇದನ್ನು 1964ರಲ್ಲಿ ಸಾರ್ವಜನಿಕರಿಗೆ ತೆರೆಯಲಾಯಿತು. ಅದರ ಒಂದು ಭಾಗವು ಇನ್ನೂ ಕೂಡ ಅವರ ಕೆಲವು ವಂಶಸ್ಥರ ನಿವಾಸವಾಗಿದೆ. ಲಕ್ಷ್ಮೀ ವಿಲಾಸ್ ಅರಮನೆ, ವಡೋದರ.
1890ರಲ್ಲಿ ನಿರ್ಮಿಸಲಾದ ಈ ಅರಮನೆಯು ಇಂಗ್ಲೆಂಡ್ನಲ್ಲಿರುವ ಬಕಿಂಗ್ಹ್ಯಾಮ್ ಅರಮನೆಯ 4 ಪಟ್ಟು ದೊಡ್ಡದಾಗಿದೆ. ಅದ್ಭುತವಾದ ಮರಾಠ ಮತ್ತು ಇಂಡೋ ಸಾರ್ಸನಿಕ್ ವಾಸ್ತುಶಿಲ್ಪದೊಂದಿಗೆ ಸೊಗಸಾದ ಒಳಾಂಗಣ ಮತ್ತು ಸುಂದರವಾದ ವಿನ್ಯಾಸಗಳನ್ನು ಹೊಂದಿದೆ. 500 ಎಕರೆ ಪ್ರದೇಶದಲ್ಲಿ ಹರಡಿರುವ ಕಾಂಪೌಂಡ್ ಹೊಂದಿರುವ ಈ ಅರಮನೆಯು ಮೋತಿಬಾಗ್ ಅರಮನೆ ಮತ್ತು ಮಹಾರಾಜ್ ಫತೇ ಸಿಂಗ್ ಮ್ಯೂಸಿಯಂ ಕಟ್ಟಡಗಳನ್ನು ಒಳಗೊಂಡಿದ್ದು, ಬರೋಡಾದ ಗಾಯಕ್ವಾಡ್ ರಾಜಮನೆತನದ ಭವ್ಯ ಮಹಲ್ ಇದಾಗಿದೆ. 1890ರಲ್ಲಿ ಮೇಜರ್ ಚಾರ್ಲ್ಸ್ ಮೌಂಟ್ ಮಹಾರಾಜ ಮೂರನೇ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರಿಗಾಗಿ ಈ ಇಂಡೋ ಸಾರ್ಸೆನಿಕ್ ಶೈಲಿಯ ವಾಸ್ತುಶಿಲ್ಪದಲ್ಲಿ ಅರಮನೆಯನ್ನು ವಿನ್ಯಾಸಗೊಳಿಸಿದರು. ಈ ಅರಮನೆಯು ಪ್ರಸ್ತುತ ವಸ್ತು ಸಂಗ್ರಹಾಲಯವಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.